ಕೇರಳದ ರಾಜಧಾನಿಯಲ್ಲಿ ಕಮಲ ಕಲರವ, ಎಡಭದ್ರ ಕೋಟೆಯಲ್ಲಿ bjp ಭರ್ಜರಿ ಗೆಲುವು. kerala ಸ್ಥಳೀಯ ಚುನಾವಣಾ ಫಲಿತಾಂಶ ಪ್ರಕಟ. thiruvananthapuram ದಲ್ಲಿ ಐತಿಹಾಸಿಕ ಬಹುಮತ ಗಳಿಸಿದ bjp. ಕಮ್ಯುನಿಷ್ಟರ ನಾಡಿನ ರಾಜಧಾನಿಯನ್ನ ಆಳಲಿದೆ ಭಾರತೀಯ ಜನತಾ ಪಕ್ಷ. ಮಹತ್ವದ ಬೆಳವಣಿಗೆಯಲ್ಲಿ ಕೇರಳದ ಸ್ಥಳೀಯ ಸಂಸ್ಥೆಗಳ ಚುನಾವಣಾ ಫಲಿತಾಂಶ ಹೊರಬಿದ್ದಿದ್ದು, ನೂರು ವರ್ಷಗಳ ಹಿಂದೆ ನಿಗಮ ರಚನೆಯಾದ ನಂತರ ಮೊದಲ ಬಾರಿಗೆ ರಾಜ್ಯ ರಾಜಧಾನಿಯಲ್ಲಿ ಭಾರತೀಯ ಜನತಾ ಪಕ್ಷ ಭರ್ಜರಿ ಗೆಲುವು ಸಾಧಿಸಿದ್ದು, ಎಡ ಮತ್ತು ಕಾಂಗ್ರೆಸ್ನ ಸಾಂಪ್ರದಾಯಿಕ ರಾಜಕೀಯ ಭದ್ರಕೋಟೆಗಳನ್ನು ಪುಡಿಗಟ್ಟುವಲ್ಲಿ ಯಶಸ್ವಿಯಾಗಿದೆ. ಕಾರ್ಪೊರೇಷನ್ನ ನೂರ ಒಂದು ಡಿವಿಷನ್ಗಳಲ್ಲಿ ನೂರು ಡಿವಿಷನ್ಗಳಲ್ಲಿ ನಡೆದ ಚುನಾವಣೆಯಲ್ಲಿ bjp ಐವತ್ತು ಸ್ಥಾನಗಳನ್ನು ಗೆಲ್ಲುವ ಐತಿಹಾಸಿಕ ಸಾಧನೆ ಮೂಲಕ ಏಕೈಕ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು ಮತ್ತು ಬಹುಮತದ ಮಿತಿಯನ್ನು ದಾಟಿತು. ಇನ್ನು ಈವರೆಗೆ ಎಡಪಂಥೀಯ ಭದ್ರಕೋಟೆಯಾಗಿದ್ದ thiruvananthapuram ದಲ್ಲಿ ಎಲ್ಡಿಎಫ್ ಕೇವಲ ಇಪ್ಪತ್ತೊಂಬತ್ತು ಸ್ಥಾನಗಳನ್ನು ಗಳಿಸಿತು ಮತ್ತು ಯುಡಿಎಫ್ ಹತ್ತೊಂಬತ್ತು ಸ್ಥಾನಗಳಿಗೆ ತೃಪ್ತಿಪಟ್ಟಿದೆ. ನಗರಸಭೆಯ ಮೇಲೆ ಬಿಜೆಪಿಯ ನಿಯಂತ್ರಣವು ಈಗ ಪೂರ್ವ ನಿಗದಿತ ತೀರ್ಮಾನವಾಗಿದೆ. ಹಿಂದಿನ ಚುನಾವಣೆಯಲ್ಲಿ ಪಕ್ಷವು ಮೂವತ್ನಾಲ್ಕು ಸ್ಥಾನಗಳನ್ನು ಗೆದ್ದಿತ್ತು. ಇದು ಗಣನೀಯ ಮುನ್ನಡೆಯಾಗಿದೆ. ಇನ್ನು ಫಲಿತಾಂಶದ ಅತ್ಯಂತ ಗಮನಾರ್ಹ ಅಂಶವೆಂದರೆ bjp ಸಿಪಿಎಂನ ಪ್ರಮುಖ ಭದ್ರಕೋಟೆಗಳಿಗೆ ನುಗ್ಗಿದ್ದು, ಸಿಪಿಎಂ ರಾಜ್ಯ ಸಮಿತಿಯ ನರಮಂಡಲವಾದ ಎಕೆಜಿ ಸೆಂಟರ್ ಅನ್ನು ಹೊಂದಿರುವ ವಿಭಾಗ ಸೇರಿದಂತೆ ಎಡಪಂಥೀಯರಿಂದ ಹಲವಾರು ವಿಭಾಗಗಳನ್ನು ವಶಪಡಿಸಿಕೊಂಡಿದೆ. ಈ ಪ್ರವೃತ್ತಿ ರಾಜಧಾನಿಗೆ ಮಾತ್ರ ಸೀಮಿತವಾಗಿಲ್ಲ. ಕೋಯಿಕೋಡ್, ತ್ರಿಶೂರ್, ಕೊಲ್ಲಂ, ಕೊಚ್ಚಿ ಮತ್ತು ಕಣ್ಣೂರು ಮುಂತಾದ ಪ್ರಮುಖ ನಗರ ಕೇಂದ್ರಗಳಲ್ಲಿ bjp ಗಮನಾರ್ಹ ಲಾಭಗಳನ್ನು ದಾಖಲಿಸಿದೆ. ಸಿಪಿಎಂನ ಬಲಿಷ್ಠ ಜಿಲ್ಲೆ ಎಂದು ಪರಿಗಣಿಸಲಾದ ಕಣ್ಣೂರಿನಲ್ಲಿ ಪಕ್ಷದ ಜಿಲ್ಲಾ ಸಮಿತಿ ಕಚೇರಿ ಇರುವ ವಿಭಾಗದಲ್ಲಿ bjp ಗೆದ್ದಿದೆ. ಅದೇ ರೀತಿ ಕೋಯಿಕೋಡ್ನಲ್ಲಿ bjp ಚಲಪುರಂ ವಿಭಾಗವನ್ನು ವಶಪಡಿಸಿಕೊಂಡಿತು. ಇದು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಮಲಬಾರ್ ಪ್ರದೇಶದಲ್ಲಿ ಮೊದಲ ಆರ್ಎಸ್ಎಸ್ ಶಾಖೆಯನ್ನು ಪ್ರಾರಂಭಿಸಿದ ಸ್ಥಳವಾಗಿ ಐತಿಹಾಸಿಕವಾಗಿ ಮಹತ್ವದಾಗಿದೆ. ದಶಕಗಳಿಂದ ಎಲ್ಡಿಎಫ್ ಮತ್ತು ಸಿಪಿಎಂನ ಬೆನ್ನೆಲುಬಾಗಿದ್ದ ಹಿಂದೂ ಮತದಾರರು bjp ಎನ್ಡಿಎ ಕಡೆಗೆ ಆಕರ್ಷಿತರಾಗುತ್ತಿರುವಂತೆ ತೋರುತ್ತಿದೆ. ಆದರೆ ಮುಸ್ಲಿಂ ಮತಗಳು ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ ಹಿಂದೆ ಹೆಚ್ಚು ಹೆಚ್ಚು ಕ್ರೋಢೀಕರಣಗೊಂಡಿರುವುದು ಗೋಚರಿಸುತ್ತಿದೆ. ಈ ಕುರಿತು ಪ್ರತಿಕ್ರಿಯಿಸಿರುವ bjp ನಾಯಕರು, bjp ರಾಜ್ಯಾಧ್ಯಕ್ಷ ರಾಜೀವ್ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ನಾವು ಅಭಿವೃದ್ಧಿಗಾಗಿ ಎಂಬ ಘೋಷಣೆಯಲ್ಲಿ ಪಕ್ಷದ ಅಭಿವೃದ್ಧಿ ಕೇಂದ್ರಿತ ನಿರೂಪಣೆ ಈ ಗೆಲುವನ್ನ ಕಾರಣವೆಂದು ಹೇಳಿದ್ದಾರೆ. kerala ಸ್ಥಳೀಯ ಸಂಸ್ಥೆ ಚುನಾವಣೆಗಳ ಕುರಿತು kerala bjp ಅಧ್ಯಕ್ಷ ರಾಜೀವ್ ಚಂದ್ರಶೇಖರ್ ಪ್ರತಿಕ್ರಿಯಿಸಿ, ರಾಜ್ಯದಾದ್ಯಂತ ಪ್ರತಿಯೊಬ್ಬ bjp ಕಾರ್ಯಕರ್ತರಿಗೂ ಇದು ಐತಿಹಾಸಿಕ ಗೆಲುವು. ಏಕೆಂದರೆ ನಾವು ಮತ ಹಂಚಿಕೆ ಮತ್ತು ರಾಜಕೀಯ ಹೆಜ್ಜೆ ಗುರುತುಗಳಲ್ಲಿ ಗಮನಾರ್ಹ ಪ್ರಗತಿ ಸಾಧಿಸಿದ್ದೇವೆ ಎಂದಿದ್ದಾರೆ. ಇನ್ನು kerala ರಾಜಧಾನಿಯಲ್ಲಿ ಬಿಜೆಪಿಯ ಪ್ರಗತಿಯನ್ನ ಕೇರಳದ ರಾಜಕೀಯ ಭೂದೃಶ್ಯವು ಐತಿಹಾಸಿಕ ರೂಪಾಂತರದ ತುದಿಯಲ್ಲಿರಬಹುದು ಎಂಬುದರ ಸ್ಪಷ್ಟ ಸಂಕೇತವೆಂದು ವ್ಯಾಖ್ಯಾನಿಸಲಾಗುತ್ತಿದೆ.